ಇವರೇ ಆರೆಂಜ್ ಕಲರ್ ಅದು ಬಟ್ಟೆ ತಲೆಗೆ ಹಾಕೊಂಡಿದ್ರು, ಸುಮ್ಮನೆ ಬಂದು ಜಗಳ ಆಡ್ತಾ ಇದಾರೆ.
ಒಂದು ಕೇಸರಿ ಬಣ್ಣದ ಟವಲನ್ನು ಧರಿಸಿದ್ದ ಅಂತೇಳಿ ಆತನ ಮೇಲೆ ದೌರ್ಜನ್ಯವನ್ನು ಮಾಡಿರ್ತಕ್ಕಂಥದ್ದು, ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದು.
वो मेरे को बोला कि ये किस लिए डाला है। मैंने उसको बोला कि ये मैंने ऐसे लिया है, अनलोड लोडिंग करते हैं, सिर के ऊपर रखते हैं, पसीना पोंछने के लिए लिया। वो बोला इसको निकाल दे। वो आया तो सीधा मार दिया मैंने।
ನನ್ನ ಟೀ ಶರ್ಟ್ನ ಎಳ್ದು ಆ ಮೂರು ಜನ ಸೇರಿ ನನ್ನ ಹೊಡೆದ್ರು.
ಸಭಿ ಟೈಮ್ ಮೇ ಇಸ್ಕೋ ಪೇನೋ, ಕೋಯಿ ಡರ್ನೆ ಕಾ ಬಾತ್ ನಹೀ ಹೈ, ಬಜರಂಗ್ ದಳ ಅವ್ರ ವಿಶ್ವ ಹಿಂದೂ ಪರಿಷತ್ ತುಮಾರ ಸಾಥ್ ಮೇ. ನೋಡಿ, ಈತ ಸುರೇಂದರ್ ಕುಮಾರ್ ಅಂತ ಹೇಳ್ಬಿಟ್ಟು ಹಿಮಾಚಲ ಪ್ರದೇಶದ ಒಬ್ಬ ಕೂಲಿ ಕೆಲಸವನ್ನು ಮಾಡ್ತಕ್ಕಂತಹ ವ್ಯಕ್ತಿ. ಈತ ಸುಮಾರು 2 ವರ್ಷಗಳಿಂದ ಈ ಒಂದು ಏನು ಬೆಂಗಳೂರಿನ ಕಲಾಸಿಪಾಳ್ಯದಲ್ಲಿರ್ತಕ್ಕಂತಹ ರಾಯಲ್ ಟ್ರಾವೆಲ್ಸ್ನಲ್ಲಿ ಏನು ವಾಹನಗಳಿಗೆ ಸರಕು ಸಾಮಾನುಗಳನ್ನು ಎತ್ತಿಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಈತ ತನ್ನ ಒಂದು ಹೆಗಲ ಮೇಲೆ ಒಂದು ಕೇಸರಿ ಬಣ್ಣದ ಟವಲನ್ನು ಧರಿಸಿದ್ದ ಅಂತೇಳಿ ಜಿಹಾದಿ ಮಾನಸಿಕತೆಯ ಜನ ಈತನನ್ನು ಕರೆದು ಈ ರೀತಿ ಕೇಸರಿ ಬಣ್ಣದ ಶಲ್ಯವನ್ನು ಏಕೆ ತೊಟ್ಟಿದ್ಯಾ, ಈ ಕೇಸರಿ ಬಣ್ಣದ ಶಲ್ಯ ಇಲ್ಲಿ ನಡೆಯೋದಿಲ್ಲ, ಇದನ್ನು ಕೂಡಲೇ ಕಿತ್ತು ಬಿಸಾಕು ಅಂತೇಳಿ ಆತನ ಮೇಲೆ ದೌರ್ಜನ್ಯವನ್ನು ಮಾಡಿರ್ತಕ್ಕಂಥದ್ದು, ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದು. ಕೇವಲ ಅಷ್ಟೇ ಅಲ್ಲದೆ ಈತನ ಮೇಲೆ ಹಲ್ಲೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಬಿಡಿಸ್ಲಿಕ್ಕೆ ಹೋದಂಥವರ ಹರಿಯವರ ಮೇಲೂ ಸಹ ಹಲ್ಲೆಯನ್ನು ಮಾಡಿ ಅವರ ಬಟ್ಟೆಗಳನ್ನು ಸಹ ಹರಿದು ಅವರನ್ನು ಮೈ ಮೇಲೆ ಪರಿಚಿ ಮ್ಯಾನ್ ಹ್ಯಾಂಡ್ಲಿಂಗ್ ಎಲ್ಲ ಮಾಡಿ ದೌರ್ಜನ್ಯವನ್ನು ಮಾಡಿರ್ತಕ್ಕಂಥದ್ದು. ಆದರೆ ಘಟನೆಯನ್ನು ಅತ್ಯಂತ ಸರಳೀಕರಣವಾಗಿ ತೆಗೆದುಕೊಂಡು ಲಘುವಾಗಿ ಪರಿಗಣಿಸಿ ಏನು ಕಠಿಣ ಕಾನೂನು ಕ್ರಮಗಳನ್ನು ಜರುಗಿಸದೆ ಒಂದು ನಿರ್ಲಕ್ಷ್ಯವನ್ನು ವಹಿಸಿದ್ದಂಥದ್ದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಸಹ ಗಮನಿಸಿರ್ಬೋದು, ಏನು ಪಹಲ್ಗಾಮ್ನಲ್ಲಿ ಯಾವ ರೀತಿಯಾಗಿ ಭಯೋತ್ಪಾದಕರು ಪ್ಯಾಂಟ್ಗಳನ್ನು ಬಿಚ್ಚಿಸಿ ನೀನು ಹಿಂದೂನಾ ಅಂತ ಹೇಳಿ ಕೇಳಿ ಅವರನ್ನು ಹತ್ಯೆ ಮಾಡಿದ್ರು. ಅವರಿಗೂ ಇವತ್ತು ಏನು ಕಲಾಸಿಪಾಳ್ಯದಲ್ಲಿ ಕೇಸರಿ ಶಲ್ಯವನ್ನು ನೋಡಿ ನೀನು ಹಿಂದೂ ಅಂತೇಳಿ ಗುರುತಿಸಿ ನಿನ್ನ ಕೇಸರಿ ಶಲ್ಯವನ್ನು ತೆಗಿ ಅಂತೇಳಿ ಹಲ್ಲೆ ಮಾಡಿರ್ತಕ್ಕಂಥ ಈ ಭಯೋತ್ಪಾದಕರಿಗೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ಬೆಂಗಳೂರು ಯಾವುದೋ ತಾಲಿಬಾನಿ ಅಥವಾ ಪಾಕಿಸ್ತಾನಿ ರಾಷ್ಟ್ರ ಅಲ್ಲ, ಇಲ್ಲಿ ಕೇಸರಿ ನಡೆಯೋದಿಲ್ಲ ಅಂತೇಳಿ ಹೇಳೋದಕ್ಕೆ. ಇದು ನಾಡಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂತಹ ಒಂದು ಬೆಂಗಳೂರು. ಇಲ್ಲಿ ನಾವು ನಿರ್ಭೀತಿಯಿಂದ ಕೇಸರಿ ಶಲ್ಯವನ್ನು ಮಾತ್ರವಲ್ಲ, ನಾವು ಹಣೆಗೆ ತಿಲಕವನ್ನು ಇಟ್ಟು ನಮ್ಮ ಹಿಂದೂ ಸಂಪ್ರದಾಯವನ್ನು, ಹಿಂದೂ ಸಂಸ್ಕೃತಿಯನ್ನು ಅತ್ಯಂತ ಗರ್ವದಿಂದ ಜೀವಿಸಲಿಕ್ಕೆ ಸಂಪೂರ್ಣವಾದಂತಹ ಹಕ್ಕು ನಮ್ಮೆಲ್ಲರಿಗೂ ಇರ್ತಕ್ಕಂಥದ್ದು.
ಸರ್, ನಿಮ್ಮ ಮೇಲೂ ಹಲ್ಲೆ ಆಯಿತು ಅಂತ ಕೇಳ್ಪಟ್ವಿ. ಏನಾಯ್ತು ಸರ್, ವಾಸ್ತವವಾಗಿ ಏನು ಘಟನೆ ನಡೀತಲ್ಲಿ?
ಸರ್, ನಾವಿಲ್ಲಿ ಗಾಡಿ ನಮ್ಮ ಲೋಡ್ ಮಾಡಿಸ್ತಾ ಇದ್ವಿ ಸಂಡೇ ನೈಟ್ 9:30 ಅಷ್ಟರಲ್ಲಿ. ನಮ್ಮ ಹುಡುಗ ಸಿಲೇಂದ್ರ ಕುಮಾರು ಇಲ್ಲಿ ಇದೇ ಇದ್ರ ಹತ್ರ ನಿಂತಿದ್ದೆ. ಅವನು ಟವಲ್ ಹಾಕ್ಕೊಂಡಿದ್ದು, ಅದು ಆರೆಂಜ್ ಕಲರ್ ಟವಲ್. ಒಬ್ಬ ಇಲ್ಲಿಂದ ಈ ಕಡೆಯಿಂದ ಬಂದು ಅವನಿಗೆ ಹಿಡ್ಕೊಂಡು, ಯಾಕೆ ಹಾಕಿದ್ಯಾ, ಏನಕ್ಕೆ ಹಾಕಿದ್ಯಾ, ಇಲ್ಲಿ ಹಾಕ್ಬಾರ್ದು, ಆ ಥರ ಅವನಿಗೆ ಇದು ಮಾಡ್ತಿದ್ದ. ನಾನು ಕೇಳಿಸ್ಕೊಳ್ತಾನೆ ಇದ್ದೆ. ತೆಗಿ ಅಂತಂದ ಅವನು. ತೆಗೆದು ಅವನ ಹತ್ರಕ್ಕಿಂತ ಕಿತ್ಕೊಂಡ. ನಾನು ಆಮೇಲೆ ಇಂಟರ್ಫಿಯರ್ ಆದೆ. ಇದು ಮಾಡ್ತಾ ಇರೋದು ನೀನು ತಪ್ಪು ಸ್ವಾಮಿ, ನೀನು ಇದೆಲ್ಲ ಒಳ್ಳೇದಲ್ಲ, ಅಕ್ಕಪಕ್ಕದಲ್ಲೆಲ್ಲ ನಾವೆಲ್ಲ ತುಂಬ ನಮ್ಮವರು ಇದ್ದಾರೆ, ಎಲ್ಲ ಒಳ್ಳೆ ಅಣ್ಣ ತಮ್ಮಂದ್ರ ಲೆಕ್ಕಾಚಾರದಲ್ಲಿ ಇದು ಮಾಡ್ತಾರೆ ತಪ್ಪು. ಆಮೇಲೆ ಶಲ್ಯ ಬಂದ್ಬಿಟ್ಟು ನಮ್ಮವನೇ ಕಿತ್ಕೊಂಡ. ಕಿತ್ಕೊಂಡು ಆಗಿದ ತಕ್ಷಣನೇ ಸರಿ ಅವನು ಇಲ್ಲ ಅಣ್ಣ, ನಾನು ಆ ಥರ ಉದ್ದೇಶದಿಂದ ಇದು ಇಲ್ಲ, ಏನೋ ಸರಿ ಅಂತ ಹೇಳ್ಬಿಟ್ಟು ಹೋದ. ಸರಿ, ಇದು ಇಲ್ಲಿಗೆ ಕೊನೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ನಮ್ಮ ಆಫೀಸ್ ಒಳಗೆ ಬಂದೆ. ಬಂದಿದ ತಕ್ಷಣನೇ ಒಂದು 10 ನಿಮಿಷ, ಒಂದು 5 ನಿಮಿಷನೂ ಆಗಿಲ್ಲ ಸರ್, ಆ ಹುಡುಗನ್ನ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಒಂದು ಇಬ್ಬರು ಮೂರು ಜನ ಮತ್ತೆ ಸೇರಿ ಅವನಿಗೆ ಮಖದ ಮೇಲೆ ಹೊಡೆಯೋದು ಸ್ಟಾರ್ಟ್ ಮಾಡಿದ್ರು. ನಾನು ಈ ಕಡೆಗೆ ಬಂದು ಈ ಕಡೆಯಿಂದ ವ್ಯೂ ನಾನು ವ್ಯೂಸ್ ಕಾಣ್ತು. ಹೋಗಿದ ತಕ್ಷಣನೇ ನೋಡಿದ್ರೆ ಈ ಹುಡುಗನ್ನ ಹೊಡಿತಾ ಇದ್ರು. ನೋಡ್ಬಿಟ್ಟು ಒಬ್ಬನ್ನ ನಾನು ತಳ್ಳಿಬಿಟ್ಟು, ಇದೆಲ್ಲ ಸರಿಗಿಲ್ಲ ನೋಡ್ರಿ, ಇದೆಲ್ಲ ಸುಮ್ಮನೆ ಇದಾಗತ್ತೆ ಅಂತ ಹೇಳ್ಬಿಟ್ಟು ಅವನ್ನ ಎಳ್ಕೊಂಬರ್ತಾರೆ. ಆ ಬರ್ತಿರೋ ಸಮಯದಲ್ಲಿ ನನ್ಗೆ ಹಾಕಿ ನನ್ನ ಟೀ ಶರ್ಟ್ನ ಎಳ್ದು ಆ ಮೂರು ಜನ ಸೇರಿ ನನ್ನ ಹೊಡೆದ್ರು. ನನ್ನ ಸಿಲಿಂದರ್ ಕುಮಾರು ಮತ್ತು ಬಿಡ್ಸಕ್ಕೆ ಬಂದವ್ರಿಗೂ ಹೊಡೆದ್ರು ನೋಡಿ. ನಮ್ಮ ಸ್ಟಾಫ್ ಅವರು ಎಲ್ಲ ಬಂದರು. ಆಮೇಲೆ ಅಲ್ಲಿ ಬಂದು ಬಿಡಿಸಿದ ತಕ್ಷಣ ನನ್ನ ಟೀ ಶರ್ಟ್ ಗೀ ಶರ್ಟ್ ಎಲ್ಲ ಇದಾಗಿ.
ಹೊಡೆದವರು ಎಲ್ಲಿನವರು ಅಂತ ಏನಾದ್ರು ಗೊತ್ತಿದೆಯಾ?
ಸರ್, ಇಲ್ಲಿರೋರು ಇಲ್ಲ ಸರ್ ಅವರು.
ನಾಗವಾರ, ಬನಶಂಕರಿ ಮತ್ತು ನ್ಯೂ ಗುರಪ್ಪನಪಾಳ್ಯ. ತಬ್ರೇಜ್, ಇಮ್ರಾನ್ ಖಾನ್ ಮತ್ತು ಅಜೀಜ್ ಖಾನ್ ಅಂತ ಹೇಳ್ತಕ್ಕಂಥವ್ರನ್ನ 3 ಜನನ ಈಗಾಗಲೇ ಬಂಧನ ಮಾಡಿರ್ತಕ್ಕಂಥದ್ದು.
ಯಾರೋ ಥರ್ಡ್ ಪರ್ಸನ್ ಆಚೆ ಕಡೆಯಿಂದ ಬಂದು ಬಂದು ಇವಾಗ ನಮಗೆ ಈ ಥರ ಇದು ಮಾಡಿದ್ರು.
ವೈಯಕ್ತಿಕ ದ್ವೇಷ ಏನಿರ್ಲಿಲ್ಲ ಅವ್ರ ಮೇಲೆ?
ಇಲ್ಲ ಇಲ್ಲ ಸರ್, ಆ ಥರ ಇರಲಿಲ್ಲ.
ಸಂಬಂಧ ಇಲ್ದಿರ ಬಂದು ಮಾಡಿರೋಂಥ ಕೆಲಸ ಇದು.
ಇದು ಕಿಡಿಗೇಡಿತನ
ಕೇವಲ ಕೇಸರಿ ಶಾಲು ಹಾಕಿದ್ದಕ್ಕೆ
ಹೌದು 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 ಹೌದು.
ಸರ್. ಇದು ಬೇಕಂತಾನೆ ಕಿಡಿಗೇಡಿತನ ಮಾಡಕ್ಕಂತಾನೆ ಒಬ್ರಿಗೊಬ್ರು ಮನ್ಸಿಗೆ ಒಂದು ತಪ್ಪಾಗಿ ಒಂದು ಇದು ಮಾಡಕ್ಕೆ ಸೃಷ್ಟಿ ಮಾಡೋಕ್ಕೇನೆ ಅವ್ರುಗಳು ಬಂದಿರೋದಂತೂ, ಆ ಮೂರು ಜನ ಬಂದಿರೋದಂತೂ 100% ಸರ್.
ಮಾಡೋಕ್ಕೆ ಅಂತಲೇ ಬಂದಿರೋದು.
क्या क्या हुआ हिंदी में बोलो, तुमसे तुम्हारे साथ क्या क्या हुआ हिंदी में बोलो।
हाँ, इधर बैठा था मैं और जो छोड़ लिया था वो इधर से आया और मेरे को बोला कि ये किस लिए डाला है। मैंने उसको बोला कि ये मैंने ऐसे लिया है, अनलोड लोडिंग करते हैं, सिर के ऊपर रखते हैं, पसीना पोंछने के लिए लिया। वो बोला इसको निकाल दे। मैंने बोला कोई बात नहीं भाई, निकाल देंगे इसको। फिर मैं इधर चला गया, साइड में हो गया। वो इधर बातें कर रहा था फ़ोन पे बातें कर रहा था। हम इधर आगे पीछे, संडे का दिन था, इधर बैठे थे हम लोग, काम भी उस टाइम कम था। फिर वो गया, वो बातें करते रहा, उस पर फ़ोन पे बातें करते रहा, करते रहा। फिर मेरे को सर ने बोला कि वो आदमी बुक करवा दिया पार्सल, उससे पैसे लेने हैं तो उसको बुला के लेके आ। मैं उधर चला गया आगे। मैंने सर को बोला कि वो आपको बुला रहे हैं सर ने आपने पार्सल बुक करवाया तो बुला रहे हैं आपको। हाँ हाँ चलते हैं, बस इतनी सी बात हुई। तो मैं उस पर वो चेयर पे बैठे थे और टेबल लगाया था मैंने, ऐसे नीचे दोनों बाजू रखे थे, मैं बात कर रहा था। वो आया तो सीधा वो मार दिया मेरे को। और मारते हुए फिर आ गया हमारा स्टाफ, आ गया, सभी आ गए। फिर इनका क्या है, ये सर थे, फिर ये भी आ गया। फिर वो बोला बोला बबलू पता नहीं है, बबलू बबलू आया, वो बोला मैं बैंगलोर का डॉन हूँ। मैं बोला सर की शर्ट फाड़ दिया पूरा, पूरा शर्ट पूरा निकाल दिया वो, है ना। वो बोला मैं बैंगलोर का डॉन हूँ, बस ये है।
आप कहाँ से हो भाई?
हम जब हिमाचल से।
हिमाचल प्रदेश। कितने साल हुए इधर आके?
ये 2 साल हो गए।
ಕೇಸರಿ ಬಟ್ಟೆ ಹಾಕ್ತಕ್ಕಂಥದ್ದು ನಮಗೆ ಗರ್ವದ ವಿಚಾರ. ಕಲಾಸಿಪಾಳ್ಯದಲ್ಲಿ ಕೇಸರಿ ಬಟ್ಟೆಯನ್ನು ಹಾಕ್ಲಿಕ್ಕೆ ಯಾವೊಬ್ಬ ಹಿಂದೂ ಸಹ ಹೆದರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ನಾವೆಲ್ಲರೂ ಸಹ ಅತ್ಯಂತ ಗರ್ವದಿಂದ ಕೇಸರಿ ಬಟ್ಟೆಯನ್ನು ಹಾಕ್ಕೊಂಡು ಓಡಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಯುವಕನಿಗೆ ಏನು ದೌರ್ಜನ್ಯ ನಡೆದಿದೆ ಕೇಸರಿ ಬಟ್ಟೆ ಹಾಕಿದ್ದಕ್ಕೆ, ಈತನಿಗೆ ನಾವು ಕೇಸರಿ ಶಲ್ಯವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಈತನಿಗೆ ಇನ್ನು ಮುಂದೆ ಯಾವಾಗಲಾದರೂ ಸಹ ಈ ಕೇಸರಿ ಶಲ್ಯವನ್ನು ತೊಟ್ಟು ಆತ ಕೆಲಸ ಮಾಡ್ಬೋದು. ಯಾವುದೇ ರೀತಿಯಾದಂಥ ಜಿಹಾದಿಗಳ ಒಂದು ಧಮಕಿ ಅಥವಾ ಹಲ್ಲೆಗೆ ಯತ್ನ ಆದಂಥದ್ದೇ ಆದರೆ 24 ಗಂಟೆಗಳ ಕಾಲ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೆ ಎಲ್ಲ ಹಿಂದೂ ಸಂಘಟನೆಯ ಕಾರ್ಯಕರ್ತರು ನಮ್ಮ ಎಲ್ಲ ಕಲಾಸಿಪಾಳ್ಯ ಭಾಗದ ಹಿಂದೂಗಳ ಜೊತೆ ಇರ್ತೀವಿ ಅಂತೇಳಿ ಈ ಮೂಲಕ ಮಾತನ್ನು ಕೊಡ್ತಾ ಇದ್ದೇವೆ. ಸಭಿ ಟೈಮ್ ಮೇ ಇಸ್ಕೋ ಪೇನೋ ಕೋಯಿ ಡರ್ನೆ ಕಾ ಬಾತ್ ನಹೀ ಹೈ. ಬಜರಂಗ ದಳ और ವಿಶ್ವ ಹಿಂದೂ ಪರಿಷತ್ ತುಮಾರಾ ಸಾಥ್ ಮೇ. ಡರೋ ಮತ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ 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 ಶಿವಾಜಿ,
ಜೈ ಶ್ರೀರಾಮ್, ಜೈ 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 ಭವಾನಿ,
ಜೈ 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 ಶಿವಾಜಿ.
ಜೈ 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 ಭವಾನಿ.